Adhya newsನ ಸಮಸ್ತ ವೀಕ್ಷಕರಿಗೂ ಸ್ವಾಗತ. ಚನ್ನಗಿರಿ ಕಸಬಾ ಹರೋನಹಳ್ಳಿ ಸರ್ವೆ ನಂಬರ್ ನಾಲ್ಕರಲ್ಲಿರುವಂತಹ ಶಿವು ಎನ್ನುವವರ ಜಮೀನಿನಲ್ಲಿ ಅಡಿಕೆ ಸಸ್ಯಗಳನ್ನು ನೆಡುತ್ತಿರುವ ಸಂದರ್ಭದಲ್ಲಿ ಮಾವಿನಕಟ್ಟೆ ಶಾಂತಿಸಾಗರ ವಲಯ ಅರಣ್ಯ ಇಲಾಖೆ ಸಿಬ್ಬಂದಿಗಳು ದಾಳಿ ನಡೆಸಿ ಅಡಿಕೆ ಸಸ್ಯಗಳನ್ನು ನೆಡದಂತೆ ತಡೆದಿದ್ದು, ಸ್ಥಳದಲ್ಲಿಯೇ ಡಿಸಿಎಸ್ ಮುಖಂಡರು ಪ್ರತಿಭಟನೆಯನ್ನು ನಡೆಸಿದ ಘಟನೆ ಭಾನುವಾರ ನಡೆದಿದೆ. ಈ ಸಂದರ್ಭದಲ್ಲಿ ಸ ರೈತರಾದಂತಹ ಶಿವು ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ದಲಿತ ಮುಖಂಡರಾದಂತಹ ಎಚ್ ಪಿ ಅಣ್ಣಪ್ಪ, ಹಾಗೆಯೇ ಬಸವರಾಜು ಆರ್ ಕತ್ಲಗೆರೆ, ಶಂಕರ್ ನಾಯ್ಕ್, ಹಾಗೆಯೇ ಅಂಜನಪ್ಪ ಮರಬನಹಳ್ಳಿ, ಕೃಷ್ಣಮೂರ್ತಿ, ಕೆಂಗಾಪುರದ ರಾಜಪ್ಪ, ಹಾಗೆಯೇ ಬಾಬು ಹೊಸಳ್ಳಿ, ಶಿವಮೂರ್ತಿ, ರಾಮಮೂರ್ತಿ, ಹಾಗೆಯೇ ಅಂಜನಪ್ಪ ತಾಯಿನಕಟ್ಟೆ ಅವರು ಹಾಜರಿದ್ದರು. ಈ ಸಂದರ್ಭದಲ್ಲಿ ಉಪ ವಲಯ ಅರಣ್ಯಾಧಿಕಾರಿ ಮನೂರವರ ನೇತೃತ್ವದಲ್ಲಿ ಈ ಅರಣ್ಯಾಧಿಕಾರಿಗಳು ಇಲ್ಲಿ ಭೇಟಿ ನೀಡಿದ್ದು, ಮನು ಅವರು ಸಹ Adhya newsನೊಂದಿಗೆ ಮಾತನಾಡಿದರು. ಚನ್ನಗಿರಿ ಕಸಬಾ ಹರೋನಹಳ್ಳಿ ಸರ್ವೆ ನಂಬರ್ ನಾಲ್ಕರ ಅರಣ್ಯ ಪ್ರದೇಶ ವ್ಯಾಪ್ತಿಯಲ್ಲಿ ಅಡಿಕೆ ಸಸ್ಯಗಳನ್ನು ನೆಡಲು ಮುಂದಾಗಿದ್ದರು. ಮಾಹಿತಿ ತಿಳಿದು ಶಾಂತಿಸಾಗರ ವಲಯ ಅರಣ್ಯ ಸಿಬ್ಬಂದಿಗಳು ಭೇಟಿ ನೀಡಿ ರೈತರೊಂದಿಗೆ ಮಾತನಾಡಿದ್ದೇವೆ. ಹಾಗೆಯೇ ಮೇಲಧಿಕಾರಿಗಳೊಂದಿಗೆ ಮಾತನಾಡಿ ತಮ್ಮ ದಾಖಲಾತಿಗಳನ್ನು ಸಲ್ಲಿಸುವಂತೆ ತಿಳಿಸಲಾಗಿದೆ. ಆದ್ದರಿಂದ ಸದ್ಯಕ್ಕೆ ಇವತ್ತು ಈ ಸಸ್ಯಗಳನ್ನು ನೆಡುವಂತಹ ಒಂದು ಅದಾಗಲಿ ಇಂತಹ ಯಾವುದೇ ಸಮಸ್ಯೆಗಳು ಬಾರದಂತೆ ಎಚ್ಚರ ವಹಿಸಬೇಕು ಅಂತೇಳಿ ತಿಳಿಸಿದ್ದಾರೆ. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಈಗ ಅರವತ್ತು ಅರವತ್ಮೂರು ಅರವತ್ನಾಲ್ಕರಲ್ಲಿ ನಾನು ಸಾಗುವಳಿ ಕೊಟ್ಟಿರೋದು ನಮ್ಮ ತಂದೆಯರಿಗೆ.
ನಿಮ್ಮ ತಂದೆಯ ಹೆಸರೇನು?
ಅದು ನಾವು ಇಷ್ಟು ದಿವಸ ಉಳುಮೆ ಮಾಡ್ಕೊಂಡ್ ಬಂದಿದ್ದೀವಿ.
ನಿಮ್ಮ ತಂದೆಯ ಹೆಸರೇನು?
ದ್ಯಾಮಪ್ಪ ಅಂತೇಳಿ.
ಸರ್ವೆ ನಂಬರ್ ಎಷ್ಟು?
ನಾಲ್ಕು ಹರೋನಹಳ್ಳಿ ನಾಲ್ಕನೇ ಸರ್ವೆ ನಂಬರು, ಕಸಬಾ ಓ ಕಸಬಾ ಹೋಬಳಿಲ್ಲ ಕಸಬಾ ಅಂತೇಳಿ.
ಹಾಂ ಹಾಂ
ಆ ಈ ನಾವೇ ಮಾಡಿದ್ವಿ ಒಂದು ಆ ಎರಡ್ ಸಾವಿರದ ಹನ್ನೆರಡರಲ್ಲಿ ಹುಣಸೆ ಮರ ನೆಟ್ಟಿದ್ವಿ. ನೆಟ್ಟಾಗ ಅದು ಹಂದಿಗಳ ಕಾಟ, ಕರಡಿಗಳ ಕಾಟ ಅಂತೇಳಿ ನಾವೇನ್ ಮಾಡ್ತೀವಿ, ಮೆಕ್ಕೆಜೋಳ ಬಿತ್ತೋದು ಬಿಟ್ಬಿಟ್ವಿ. ರಾಗಿ ಮೆಕ್ಕೆಜೋಳ ಮುಂಚೆ ಬಿತ್ತಿದ್ವಿ. ಆ ಪ್ರಾಣಿಗಳ ಕಾಟದಿಂದ ನಾನು ಹುಣಸೆ ಮರ ಹಾಕಿದ್ದೀನಿ.
ಸ್ವಲ್ಪ
ಅದು ಹೈಬ್ರಿಡ್. ಅದು ಕಸೆ ಬಂದ ಕಸೆ ಯಾವಾಗ ಐದು ವರ್ಷ ಆರು ವರ್ಷ ಬಿಟ್ಟಾಗ ಕಸೆ ಮಾಡ್ಬೇಕಾಯ್ತು. ನಾನು ಅವಾಗ ಇಪ್ಪತ್ತೊಂದರಲ್ಲಿ ಬಂದು ಕಸೆ ಮಾಡೋಣ ಅಂತ ಹೋದಾಗ ಇವರು ಮಾವಿನೊಳೆಯಪ್ಪ ಇದ್ರು. ಅವ್ರು ಏನ್ ಮಾಡಿದ್ರು, ಜಂಟಿ ಸರ್ವೆ ಮಾಡಿಸಿ ನಿನಗೆ ಅಳತೆ ಮಾಡಿ ಕೊಡ್ತೀನಪ್ಪ, ಯಾಕಂದ್ರೆ ಕಾಡಿದೆ, ನಿನಗೆ ಇಷ್ಟು ವರ್ಷ ಬಿಟ್ಟಿದೆ, ನನಗೆ ಗೊತ್ತಿಲ್ಲ ಯಾರು ಹಾಕಿದ್ರ, ನೀನೇ ಹಾಕಿರ್ಬೋದು, ಜಂಟಿ ಸರ್ವೆ.
ಮಾಡಿಸ್ಕೊಡ್ತೀನಿ, ಅರ್ಜಿ ಕೊಡೋಣ. ನಾನು ಜಂಟಿ ಸರ್ವೆ ಮಾಡೋಕೆ ಅರ್ಜಿ ಕೊಟ್ಟೆ. ಇಪ್ಪತ್ತ್ಮೂರರಲ್ಲಿ ನನಗೆ ಜಂಟಿ ಸರ್ವೆ ಮಾಡಿಕೊಟ್ರು. ಯಾರು? ಅರಣ್ಯ ಮತ್ತು ಕಂದಾಯ ಇಲಾಖೆ ಸೇರಿ. ಅದು ಒನ್ ಟು ಫೈವ್ ಆದ್ಮೇಲೆ ಎರಡು ವರ್ಷ ತಗೊಂಡಿದ್ದಾರೆ ಒನ್ ಟು ಫೈವ್ ಮಾಡ್ಸೋಕ್ಕೆ. ಆದ್ಮೇಲೆ ಜಂಟಿ ಸರ್ವೆ ಮಾಡಿದ್ದಾರೆ. ಮಾಡಿಕೊಟ್ಟು ಅವರು ಏಳು ಜನ ಗುರುತಿಸಿದ್ದಾರೆ, ಐದು ಜನದ ಹೆಸರು ಬರ್ದಿದ್ದಾರೆ ನಿಮ್ದೇ ಅಂತೇಳಿ. ಅದ್ರ ಮೇಲೆ ಫಾರೆಸ್ಟ್ ಅಲ್ಲಲ್ಲ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರು ಕಂದಾಯ ಇಲಾಖೆ ಸೇರಿ ಜಂಟಿ ಸರ್ವೆ ಮಾಡಿ ಏಳು ಜನ ಐದು ಜನ ಹೆಸರು ಬರ್ದು.
ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಸಂಬಂಧ ಇಲ್ಲ. ಎ ಸಿ ಸಾಹೇಬ್ರು ಹೇಳಿರ್ತಕ್ಕಂಥ ವಿಚಾರ.
ಅಲ್ಲಲ್ಲ ನಾನು ಹೇಳ್ತಿರೋದು ಜಂಟಿ ಸರ್ವೆ ಮಾಡಿ ಮಾರ್ಕ್ ಮಾಡಿ ನಿಮ್ದೇ ಜಮೀನು ಅಂತೇಳಿ ಮಾರ್ಕ್ ಮಾಡಿ ಸ್ಕೆಚ್ ಹಾಕಿ ಆ ಐದು ಜನದ ಹೆಸರು ಹಾಕಿ ಇನ್ನಿಬ್ರು ಹೆಸರು ಹಾಕಿಲ್ಲ.
ಹ್ಮ್ ಹ್ಮ್
ಆಮೇಲೆ ಹೋದ ವರ್ಷ ಏನ್ ಮಾಡಿದ್ರು, ನಾನು ಬಿತ್ತನ ಅಂತ ಬಂದಾಗ ವಿಜಯ್ ಜಗ ಜಗ ಜಗದೀಶ್ ಜಗದೀಶ್ ಅವ್ರು ಏನ್ ಮಾಡಿದ್ರು, ಹೌದಪ್ಪ ಎಲ್ಲ ನಿಂದೆ, ಆ ನೀವು ಒಂದ್ ಸ್ವಲ್ಪ ಡಿ ಎಫ್ ಹತ್ರ ಮಾತಾಡ್ಕೊಂಡ್ ಬಾ ಅಂತ ಹೇಳಿದ್ರು. ನಾನು ಡಿ ಎಫ್ ಸಾಹೇಬ್ರ ಹತ್ರ ಹೋಗಿ ಮಾತಾಡ್ಕೊಂಡ್ ಬಂದಿದ್ಕೆ ಇವ್ರು ರಾತ್ರಿ ಹತ್ರ ಹೋಗಿ ಗುಂಡಿ ಹೊಡೆದ್ಬಿಟ್ರು. ಯಾರು? ಜಗದೀಶ್ ಡಿಪಾರ್ಟ್ಮೆಂಟ್.
ಡಿಪಾರ್ಟ್ಮೆಂಟ್
ಹೋದ ವರ್ಷ ಗುಂಡಿ ಹೊಡೆದಾದ್ಮೇಲೆ ನಾನೇ ಮಾಡಿದೆ, ಕಂಪ್ಲೇಂಟ್ ಕೊಡೋಕೆ ತಗೊಳಲ್ಲ ಅಂದ್ರು. ನಿನ್ ಕೇಸ್ ಹಾಕಿದೀಯಾ ಆಲ್ರೆಡಿ, ತಗೊಳಲ್ಲ. ಆಮೇಲೆ ನಾವೇನು ಮಾಡಿದ್ವಿ, ಮತ್ತೆ ಡಿ ಎಫ್ ಹತ್ರ ಹೋದಾಗ ನೋಡಪ್ಪ ಈಗ ಹತ್ತು ಗಂಟೆ ಒಳಗೆ ಗುಂಡಿ ಹೊಡೆದ್ಬಿಟ್ಟಿದ್ದಾರೆ, ಈಗ ಎಲ್ಲ ರೆಕಾರ್ಡ್ ನಿನ್ನ ಪಕ್ಕ ಇದ್ದಾವೆ, ಹತ್ತು ಗಂಟೆ ಒಳಗೆ ನೀನು ಗುಂಡಿ ಮುಚ್ಚಿಗೆ ಅವ್ರು ಬರೋದ್ರೊಳಗೆ ಅಂತ ಏನೋ ಒಂದು ಸೊನ್ನೆ ಸುತ್ತ ಮೇಲೆ ಹೇಳಿ ಕಳ್ಸಿದ್ರು ಪಾಪ ಅವ್ರು. ನಾವು ಮುಚ್ಚಕ್ಕಂತ ಹೋದಾಗ ಇವ್ರು ಯಾರಿಲ್ಲ ಟೈಮಲ್ಲಿ ಒಂದು ವಾರ ಒಂದು ತಿಂಗಳು ಅವ್ರು ಬಂದಿಲ್ಲ. ಲಾಸ್ಟಿಗೆ ಎಲ್ಲ ಮುಚ್ಚಾದ್ಮೇಲೆ ಇಬ್ರು ಪಾಪ ಡ್ರೈವರ್ಗಳು ಇಬ್ಬರೇ ಇದ್ದಾರೆ. ಅವರು ಯಾರಿಲ್ಲ ಟೈಮ್ ನೋಡ್ಕೊಂಡು ಅವ್ರು ತಗೊಂಡೋಗಿ ಅವ್ರ ಕೈಯಲ್ಲಿ ಹೊಡ್ದು ಬಡ್ದು ಶೀಟ್ ದಪ್ಪ ಗಂಧದ ಪೀಸ್ ಕೊಟ್ಟು ಡಿಪ್ಪದೊಳಗಡೆ ಅವ್ರನ್ನ ಒಳಗಾಕಿ ಎರಡು ಗಾಟಿ ಸೀಜ್ ಮಾಡಿ ನನ್ನ ಮೇಲೆ ಕೇಸ್ ಹಾಕಿದ್ರು. ಈಗ ನನ್ನ ರೆಕಾರ್ಡ್ ಇಲ್ಲ ಅಂದ್ರೆ ಗಂಧದಕ್ಕೆ ಇದು ಎಂತದು ಆ ಅಲ್ಲಲ್ಲ ಗಂಧದ ಕೇಸಿಗೆ ಬೇಲ್ ಇದೆ ಸರ್? ಇಲ್ಲ. ಮತ್ತೆ ನನ್ನ ರೆಕಾರ್ಡ್ ಇರೋದಕ್ಕೆ ನನಗೆ ಬೇಲ್ ಕೊಟ್ರು ಸರ್. ನನ್ಗೆ ಒಳಗೆ ಹೋಗಿಲ್ಲ, ಡ್ರೈವರ್ಗಳು ಮಾತ್ರ ಒಳಗೆ ನನ್ನ ಎರಡೆರಡು ಕೇಸ್ ಹಾಕಿದ್ರು, ನನಗೆ ಒಳಗೆ ಹೋಗಿಲ್ಲ. ಆದ್ರೆ ನನಗೆ ಬೇಲ್ ತ ಕೊಟ್ಟರು. ನನ್ನ ರೆಕಾರ್ಡ್ಸ್ ಇರೋದಕ್ಕೆ ಬೇಲ್ ಕೊಟ್ಟರು ಸರ್. ರೆಕಾರ್ಡ್ಸ್ ಇಲ್ಲ ಅಂದ್ರೆ ಬೇಲ್ ಕೊಡ್ತಿದ್ರ ಸರ್? ಇಲ್ಲ, ಕೊಡ್ತಿರ್ಲಿಲ್ಲ. ಹಾ, ಒಂದ್ ಟ್ಯಾಕ್ಟ್ರಿ ಬಿಟ್ಟಿದ್ರೆ ಇನ್ನೊಂದು ಟ್ಯಾಕ್ಟ್ರಿ ಹಂಗೆ ಕೊಳಿತಿದೆ ಸರ್. ಅದು ಹೊಸ ಟ್ಯಾಕ್ಟ್ರಿ ಬಿಟ್ಟಿಲ್ಲ ಅದನ್ನ. ಹಾ, ಈ ವರ್ಷ ನೋಡಿದ್ರೆ ಈಗ ಹೊಸಬ್ರು ಬಂದ್ರೆ ಮತ್ತೊಬ್ರು ಅದೇ ವರ್ಷ ವರ್ಷನೇ ಹೊಸಬ್ರು ಬಂದು ನನಗೆ ತೊಂದರೆ ಕೊಡ್ತಾನೆ ಇದ್ದಾರೆ.
ಇದು ಮ- ಮಾವಿನಕಟ್ಟೆ ಅರಣ್ಯ ಪ್ರದೇಶ ವ್ಯಾಪ್ತಿಗೆ ಸೇರುತ್ತಾ?
ಹಾ, ಮಾವಿನ ಕಟ್ಟೆ ಅರಣ್ಯ ಅವರೇ ನಮಗೆ ತೊಂದರೆ ಕೊಡ್ತಿರೋದು.
ಅರಣ್ಯ ಪ್ರದೇಶ ಸೇ- ಸೇರುತ್ತೆ.
ಹಾ, ಮೇಲಿಂದ ತಗೊಂಬ ಮೊನ್ನೆ ಹೇಳಿದ್ರು ಇವರು ಉಷಾ ಮೇಡಮ್ ಅವರು, ಮೇಲಿಂದ ಯಾರ ಹತ್ರ
ನಿಮ್ಮ ವ್ಯಾಪ್ತಿಗೆ ಒಟ್ಟು ಎಷ್ಟು ಎಕರೆ ಜಮೀನು ಬರುತ್ತೆ?
ಒಟ್ಟು ಆ ನಾಲ್ಕನೇ ಸರ್ವೆ ನಂಬರಲ್ಲಿ ಇನ್ನೂರ ಆರು ಎಕರೆ ಕಂದಾಯ ಇಲಾಖೆ ಕೊಟ್ಟಿದ್ದಾರೆ ಅರವತ್ಮೂರು ಅರವತ್ನಾಲ್ಕರಲ್ಲಿ.
ಹ್ಮ್ ಹ್ಮ್
ಎಲ್ಲರೂ ಪೊಸಿಷನ್ ಇದ್ದಾರೆ. ಇದ್ದಂದ್ರೆ ತೋಟ ಪಾಠ ಮಾಡ್ಕೊಂಡಿದ್ದೆ. ನಾನೊಬ್ಬ ಬಡವ, ನನ್ನ ಕೈಲಿ ಆಗಿಲ್ಲ ತೋಟ ಗೀಟ ಮಾಡ್ಕೊಳಕ್ಕೆ.
ನಾನು
ಈಗ ನಾವು ನಮ್ಮ ಅಣ್ಣನಿಗೆ ಹುಷಾರಿಲ್ಲ, ಆಸ್ಪತ್ರೆ ಅದು ಇದು ಅಂತ ಸುಮ್ಮನೆ ಖರ್ಚಾಗಿ ನಾನು ಹುಣ್ಸೆ ಮರ ಹಾಕ್ಬಿಟ್ಟಿವಿ ಅತ್ತ ಯಾವನ್ ಇಲ್ಲಿ ಬಂದು ದನ ಹಂದಿಗಳು ಯಾವನ್ ಕಾಯ್ತಾನೆ ಅಂತೇಳಿ ಈ ಹುಣ್ಸೆ ಮರ ಹಾಕಿದ್ದೆ ನನಗೆ ಪ್ರಾಬ್ಲಮ್ ಬಂದಿದೆ.
ಹ್ಮ್ ಹ್ಮ್
ಅದು ಇಪ್ಪತ್ತಡಿ ಇಪ್ಪತ್ತಡಿ ದಾಯ. ಅವ್ರೇನ್ ಹೇಳ್ತಾರೆ, ನಾವು ಹಾಕಿದೀವಿ ಅಂತ. ಈಗ ಅವ್ರು ಫಾರೆಸ್ಟ್ನವರು ಇಪ್ಪತ್ತಡಿ ಇಪ್ಪತ್ತಡಿ ದಾಯ ಮಾಡಾಕ್ತಾರ ಸರ್.
ಹ್ಮ್
ಇಲ್ಲ, ಹಾಕಲ್ಲ.
ಅವರು ಹೋದ ವರ್ಷ ದೌರ್ಜನ್ಯ ಮಾಡಿ ಗಿಡ ಹಾಕಿದ್ದಾರೆ. ಇಲ್ಲೊಂದು ಐ ಮೂಲೆ ಸರ್, ಇಲ್ಲೊಂದು ಗಿಡ ಅಲ್ಲೊಂದು ಗಿಡ ಅಲ್ಲೊಂದು ಗಿಡ ಹಾಕಿದ್ದಾರೆ.
ಎರಡೆರಡು ಅಡಿ ಮೂರ್ ಮೂರ್ ಅಡಿಗೆ ಅವ್ರು ಹಾಕ್ತಾರೆ.
ಹಾ, ಗಿಡ ಹಾಕಿದ್ದಾರೆ ಸರ್. ನನಗೆ ದೌರ್ಜನ್ಯ ಮಾಡಿ ಅದು ಗುಡ್ಡದಲ್ಲಿ ಹೊಡೆದಿಲ್ಲ ಸರ್, ನನ್ನ ಜಾಗದಲ್ಲಿ ಹೊಡೆದಿರೋದು ಅವರು.
ಟ್ರಂಚ್ ಹೊಡೆದಾರ ನಿಮ್ಮ ಜಾಗದಲ್ಲಿ?
ಹ್ಮ್
ಹ್ಞೂ, ಟ್ರಂಚು ಅದೇ ಗುಂಡಿಗಳು ಹೊಡೆದಿರೋದು.
ಇವತ್ತು ಇವತ್ತು ಏನು ಮಾಡಿದ್ರು?
ಇವತ್ತು ನಮಗೆ ಬಿಡಿಸಿದ್ ಸರ್, ಅಡಿಕೆ ಗಿಡ ಹಾಕಿ ಹೋಗಿದ್ವಿ ನಾವು.
ಅಡಿಕೆ ಅಡಿಕೆ ಗಿಡ ಹಾಕಿ ಮೆಕ್ಕೆಜೋಳ ಬಿತ್ತಿದ್ದಾರೆ.
ಮಾಡ್ಬೇಡ್ರಿ, ಮೂರು ದಿವಸ ಟೈಮ್ ಕೊಡ್ರಿ, ನಿಮಗೆ ನಮ್ದಾದ್ರೆ ನಾವು ನಿಮಗೆ ಬಿಡಲ್ಲ, ನಿಮ್ದಾದ್ರೆ ಬಿಡ್ತೀವಿ. ರೆಕಾರ್ಡಲ್ಲಿ ಎ ಸಿ ಸಾಹೇಬ್ರು ಏನು ಹೇಳಿದ್ರು, ಇದರಲ್ಲಿ ಪಾಣೆಲಿ ನಿಮ್ಮದು ಆರ್ ಎಂತ ಆರ್ ಎಫ್ ಅಂತ ಸಹ ಹೇಳ್ತಾರಲ್ಲ, ಮೈನರ್ ಫಾರೆಸ್ಟು ಇಲ್ಲ ನಿಮ್ಮ ಕಾಡಿಂದ ಏನಾರು ಏನಾರು ಇದ್ರೆ ಇದ್ರಲ್ಲಿ ಬಿಡಿಸ್ಬೋದಾಗಿತ್ತು.
ಡಿ ಎಫ್
ಅವ್ರು ಹೇಳಿ ಸಾಹೇಬ್ರು, ಇದ್ರಲ್ಲಿ ನಿಮ್ದು ಏನಿಲ್ಲ, ಫಾರೆಸ್ಟಿಂದ ಅಲ್ವೋ ಇದು, ಫಾರೆಸ್ಟ್ನಾಗ ನಾನೇ ಬಿಡಿಸಿದ್ದೀನಮ್ಮ, ಇದು ಕಂದಾಯ ಇಲಾಖೆಯಿಂದ ಇದು ಮಾಡಿದ್ರೆ ಅವ್ರು ನೀವು ಅದ್ರಕ್ಕೂ ಅದಕ್ಕೂ ಇದಕ್ಕೂ ನಿಮಗೆ ಸಂಬಂಧ ಇಲ್ಲ, ನೀವು ಅವನಿಗೆ ತೊಂದರೆ ಕೊಡಬೇಡ್ರಿ ಅಂತೇಳಿ ಮೊನ್ನೆ ಹೇಳಿ ಕಳ್ಸಿದ್ದಕ್ಕೆ ನಾವು ಬಂದಿದ್ದು ಸ್ವಾಮಿ.
ಎ ಸಿ ಸಾಹೇಬ್ರು ಹೇಳ್ಕೊ ಸರ್.
ಇವತ್ತು ಅವ್ರು ಹೇಳ್ದಂಗೆ ನಾನು ಹೋಗ್ತಾನೆ ಇರಲಿಲ್ಲ. ಇವತ್ತು ಅವರು ಮೊನ್ನೆ ಫೋನ್ ಮಾಡಿದಾಗ ಹ್ಞೂ ಅಂದಿದ್ದಾರೆ. ಇವತ್ತಲ್ಲೇ ಅವರು ಸ್ಟಾಪ್ ಕಳಿಸಿ ಕೆಲಸ ನಿಲ್ಲಿಸಿ ನೀವು ಡಿ ಎಫ್ ಹತ್ರ ಮಾತಾಡಿ, ನಾನು ನಿಮಗೋಸ್ಕರ ಮಾತಾಡ್ತೀನಿ.
ಆ ಸ್ಕೆಚ್ ಕಾಪಿ ಐತಲ್ಲ, ಸ್ಕೆಚ್ ಕಾಪಿ ತೋರ್ಸು ಅವ್ರಿಗೆ, ತೋರ್ಸು.
ಹಾಂ, ಸ್ಕೆಚ್ ಕಾಪಿ ಸ್ಕೆಚ್ ಕಾಪಿ ಸಹ ಇದು.
ಇಟ್ಕೊಳ್ರಿ, ಇಟ್ಕೊಳ್ರಿ, ಇಟ್ಕೊಳ್ರಿ.
ಆ ಕಡೆ ಒಬ್ರು, ಆ ಕಡೆ ಒಬ್ರು ನೋಡಿ ಸರ್, ಇದರಲ್ಲಿ ಗುರ್ತು ಮಾಡಿದ್ದಾರೆ ಏಳು ಜನಕ್ಕೆ, ಅದ್ರಲ್ಲಿ ಐದು ಜನ ಹೆಸರು ಬರ್ತಾರೆ. ಹೆಸರು ಒಂಚೂರು ಇದು ಮಾಡಿ ಸರ್, ಝೂಮ್ ಇಡಿ ನೋಡಿ ಸರ್, ಹೆಸರುಗಳು ಹೆಸರುಗಳು ನೋಡಿ ಸರ್, ನಾನು ಓದಕ್ ಬರಲ್ಲ, ಹೆಸರುಗಳು ನೋಡಿ ಸರ್.
ಹ್ಮ್.
ಬರ್ದು ಇಲ್ಲಿ ಸ್ಕೆಚ್ ಹಾಕಿ ಹಾ ಏಳು ಇಲ್ಲಿಂದ ಇಲ್ಲಿವರೆಗೂ ಪೂರಾ ಹದಿಮೂರು ಜನ ಕೊಟ್ರ ಸರ್.
ಸ್ಕೆಚ್.
ಅದ್ರಲ್ಲಿ ವೈಟ್ನರ್ ಹಾಕಿ ಅವರು ಒರಿಜಿನಲ್ ಸಹ ಇದು ನನಗೆ ಜೆರಾಕ್ಸ್ ಕೊಟ್ಟಿರೋದು. ಅವ್ರು ವೈಟ್ನರ್ ಅಳಿಸಿ ಅವರು ನಮಗೆ ಏಳು ಜನಕ್ಕೆ ಅಂತೇಳಿ ಗುರುತಿಸಿ ಇಲ್ಲಿ ನೋಡಿ ಸರ್, ಜಗ ಅಂತ ಅವ್ರ ಹೆಸರು Jitendra sir R F ಅವಾಗ ಇದ್ದಿದ್ದು.
Jitendra.
ಆಮೇಲೆ ಕಂದಾಯ ಇಲಾಖೆಯಿಂದ ಜಗನ್ನಾಥ್ ಸರ್ ಅವ್ರು ಬಂದು ಜಂಟಿ ಸರ್ವೆ ಮಾಡಿರೋದು ಇಬ್ರು ಸರ್.
ಜಂಟಿ ಸರ್ವೆ ಮಾಡಿ.
ಹಾ, ಈಗ ಹೇಳ್ತಾರೆ ನಮ್ಮ ಸರ್ವೆ ಅಲ್ಲ, ಮತ್ತೆ ನಾನು ಮಾಡಕ್ ಬರ್ತಾ ಸರ್ ಇದನ್ನ? ಹಾ.